ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಯುವಕನೊಬ್ಬ ದಿಢೀರಾಗಿ ನಾಪತ್ತೆಯಾಗಿದ್ದಾನೆ. ಆತ ಕಣ್ಮರೆಯಾಗಿ 20 ದಿನ ಕಳೆದರೂ ಕೂಡ ಪೊಲೀಸರು ಇನ್ನೂ ಏನು ಕ್ರಮ ಕೈಗೊಂಡಿಲ್ಲ ಅಂತ ಯುವಕನ ಕುಟುಂಬಸ್ಥರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ.
ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ ಯುವಕ ಕಣ್ಮರೆ. ಆ ಯುವಕನಿಗೆ ವಿವಾಹಿತೆ ಜೊತೆ ಇತ್ತಂತೆ ಲವ್. ಯುವಕನೊಬ್ಬ ಕಳೆದ 20 ದಿನಗಳಿಂದ ನಿಗೂಢವಾಗಿ ನಾಪತ್ತೆಯಾಗಿದ್ದು, ಆತನನ್ನ ಕೊಲೆ ಮಾಡಲಾಗಿದೆ ಎಂದು ಪೋಷಕರು ಆರೋಪಿಸಿದ್ದು, ಈ ಘಟನೆ Mandya ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ನಡೆದಿದೆ. ಈ ಫೋಟೋದಲ್ಲಿ ಕಾಣ್ತಿರೋ raghavendra ನಾಪತ್ತೆಯಾಗಿದ್ದು, ಈತ ಕೆಲಸ ಮಾಡಿಕೊಂಡಿದ್ದ ಹೋಟೆಲ್ ಮಾಲೀಕನ ವಿರುದ್ಧವೇ ಪೋಷಕರು ಕೊಲೆ ಆರೋಪ ಹೊರಿಸುತ್ತಿದ್ದಾರೆ. raghavendra ಮೂಲತಃ mysore ಜಿಲ್ಲೆ ಕೆಆರ್ ನಗರ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮದ ನಿವಾಸಿ. ಕಳೆದ 8 ವರ್ಷದಿಂದ ಕೆಆರ್ಎಸ್ ಗ್ರಾಮದ ಕೇರಳಪುರ ಹಿಂದೂ ಮಿಲಿಟರಿ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ. ಆಗಸ್ಟ್ 10ರಂದು ನಾಪತ್ತೆಯಾಗಿದ್ದಾನೆಂದು ಹೋಟೆಲ್ ಮಾಲೀಕ ಉಮೇಶ್ ಯುವಕನ ಪೋಷಕರಿಗೆ ಮಾಹಿತಿ ನೀಡಿದ್ದ. ಆತನೇ ಕೆಆರ್ಎಸ್ ಪೊಲೀಸ್ ಠಾಣೆಗೆ ಕರೆದೊಯ್ದು ಮಿಸ್ಸಿಂಗ್ ದೂರು ಕೊಡಿಸಿದ್ದ. ಇದೀಗ ಹೋಟೆಲ್ ಮಾಲೀಕ ಉಮೇಶ್ ವಿರುದ್ಧವೇ ಕೊಲೆ ಆರೋಪ ಕೇಳಿ ಬಂದಿದೆ.
ನನ್ನ ಮಗ ಎಲ್ಲ 20 ದಿವಸ ಆಯಿತು ಅಪ್ಪ. 20 ದಿವಸ ಆದಮೇಲೆ ಅವನೇ ಫೋನ್ ಮಾಡ್ದ. ಫೋನ್ ಮಾಡಿ ನಿನ್ನ ಮಗ ಖಾಲಿ ಆಗವನೆ, ಎಲ್ಲ ಹೋಗವನೆ, 20 ದಿವಸ ಆಗದೆ ಖಾಲಿ ಆಗವನೆ ಅಂತ ಅಂದ್ಬಿಟ್ಟು ಫೋನ್ ಮಾಡ್ದ. ಬಂದು ಬಂದು ಹೋಯ್ತಾ ಇದ್ದ. ಬಂದು ಹೋದ್ಮೇಲೆ ಅವರು ಬರೇಳಿದ್ರು, ಇವನು ಹೋಗಿದ್ದ. ಇವ್ನು ಬಂದು ಬರೇಳ್ದ, ನಾನು ಫೋನ್ ಮಾಡ್ತಾವ್ರೆ ಓನರು, ಹೋಗಪ್ಪ ಅಂತ ನಾನು ಅಂದೆ. ಅಮಾಸೆ ದಿಸ್ಲೆ ನನ್ನ ಮಗ ಖಾಲಿ ಆದ. ಅಮಾಸೆ ದಿಸ್ಲೆ ಅವನೇ ಫೋನ್ ಮಾಡ್ದ. ಮಾಡ್ರು ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಹೋಯ್ತಾನಲ್ಲ ಬತ್ತಾನಲ್ಲ ಅಂತ ಸುಮ್ಕಾದ.
ಹೋಟೆಲ್ ಮಾಲೀಕ ಉಮೇಶ್ ಅವರ ವಿವಾಹಿತ ಮಗಳ ಜೊತೆ ರಾಘವೇಂದ್ರನಿಗೆ ಪ್ರೀತಿ ಇತ್ತಂತೆ. ಈ ಕಾರಣಕ್ಕಾಗಿಯೇ ಪ್ರೀ ಪ್ಲಾನ್ ಮಾಡಿ ಉಮೇಶ ಕೊಲೆಗೈದಿದ್ದಾನೆಂದು ರಾಘವೇಂದ್ರನ ಪೋಷಕರು ಆರೋಪಿಸುತ್ತಿದ್ದಾರೆ.
ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಕಳೆದ 20 ದಿನಗಳ ಹಿಂದೆ ಕೆಆರ್ ನಗರ ವ್ಯಾಪ್ತಿಯ ಒಬ್ಬ ಯುವಕ, ಕುಂಬಾರ ಸಮುದಾಯದ raghavendra ಎಂಬ ಯುವಕ KRS Kerala military ಹೋಟ್ಲ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ. 8 ವರ್ಷದಿಂದ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದ. ಆದರೆ ಕಳೆದ 20 ದಿನಗಳ ಹಿಂದೆ ಆ ಹೋಟೆಲ್ ಮಾಲೀಕ ಅವರ family ಗೆ ಫೋನ್ ಮಾಡಿ, ಅದು ಬೆಳಗಿನ ಜಾವ 5 ಗಂಟೆಗೆ ಫೋನ್ ಮಾಡಿ, ನಿನ್ನ ಮಗ ನಿನ್ನೆಯಿಂದ ಕಾಣೆಯಾಗಿದ್ದಾನೆ ಬನ್ನಿ ಅಂತೇಳಿ ಕರೆಸಿದ್ರು.
ಮನೆಗೆ ಆಸರೆಯಾಗಿದ್ದ ಮಗ ನಾಪತ್ತೆಯಾಗಿರೋದ್ರಿಂದ ಹೆತ್ತವರು ಕಂಗಾಲಾಗಿದ್ದು, ಅತ್ತ ಹೋಟೆಲ್ ಮಾಲೀಕನೇ ಕೊಲೆಗೈದಿರುವ ಆರೋಪ ಮಾಡ್ತಿದ್ದು, ತನಿಖೆ ಬಳಿಕ ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿದೆ. Anand, Republic Kannada, Mandya.
ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಯುವಕನೊಬ್ಬ ದಿಢೀರಾಗಿ ನಾಪತ್ತೆಯಾಗಿದ್ದಾನೆ. ಆತ ಕಣ್ಮರೆಯಾಗಿ 20 ದಿನ ಕಳೆದರೂ ಕೂಡ ಪೊಲೀಸರು ಇನ್ನೂ ಏನು ಕ್ರಮ ಕೈಗೊಂಡಿಲ್ಲ ಅಂತ ಯುವಕನ ಕುಟುಂಬಸ್ಥರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ.
ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ ಯುವಕ ಕಣ್ಮರೆ. ಆ ಯುವಕನಿಗೆ ವಿವಾಹಿತೆ ಜೊತೆ ಇತ್ತಂತೆ ಲವ್. ಯುವಕನೊಬ್ಬ ಕಳೆದ 20 ದಿನಗಳಿಂದ ನಿಗೂಢವಾಗಿ ನಾಪತ್ತೆಯಾಗಿದ್ದು ಆತನನ್ನ ಕೊಲೆ ಮಾಡಲಾಗಿದೆ ಎಂದು ಪೋಷಕರು ಆರೋಪಿಸಿದ್ದು, ಈ ಘಟನೆ Mandya ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ನಡೆದಿದೆ. ಈ ಫೋಟೋದಲ್ಲಿ ಕಾಣ್ತಿರೋ raghavendra ನಾಪತ್ತೆಯಾಗಿದ್ದು, ಈತ ಕೆಲಸ ಮಾಡಿಕೊಂಡಿದ್ದ ಹೋಟೆಲ್ ಮಾಲೀಕನ ವಿರುದ್ಧವೇ ಪೋಷಕರು ಕೊಲೆ ಆರೋಪ ಹೊರಿಸುತ್ತಿದ್ದಾರೆ. raghavendra ಮೂಲತಃ mysore ಜಿಲ್ಲೆ ಕೆಆರ್ ನಗರ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮದ ನಿವಾಸಿ. ಕಳೆದ 8 ವರ್ಷದಿಂದ ಕೆಆರ್ಎಸ್ ಗ್ರಾಮದ ಕೇರಳಪುರ ಹಿಂದೂ ಮಿಲಿಟರಿ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ. ಆಗಸ್ಟ್ 10ರಂದು ನಾಪತ್ತೆಯಾಗಿದ್ದಾನೆಂದು ಹೋಟೆಲ್ ಮಾಲೀಕ ಉಮೇಶ್ ಯುವಕನ ಪೋಷಕರಿಗೆ ಮಾಹಿತಿ ನೀಡಿದ್ದ. ಆತನೇ ಕೆಆರ್ಎಸ್ ಪೊಲೀಸ್ ಠಾಣೆಗೆ ಕರೆದೊಯ್ದು ಮಿಸ್ಸಿಂಗ್ ದೂರು ಕೊಡಿಸಿದ್ದ. ಇದೀಗ ಹೋಟೆಲ್ ಮಾಲೀಕ ಉಮೇಶ್ ವಿರುದ್ಧವೇ ಕೊಲೆ ಆರೋಪ ಕೇಳಿ ಬಂದಿದೆ.
ನನ್ನ ಮಗ ಎಲ್ಲ 20 ದಿವಸ ಆಯಿತು ಅಪ್ಪ. 20 ದಿವಸ ಆದಮೇಲೆ ಅವನೇ ಫೋನ್ ಮಾಡ್ದ. ಫೋನ್ ಮಾಡಿ ನಿನ್ನ ಮಗ ಖಾಲಿ ಆಗವನೆ, ಎಲ್ಲ ಹೋಗವನೆ, 20 ದಿವಸ ಆಗದೆ ಖಾಲಿ ಆಗವನೆ ಅಂತ ಅಂದ್ಬಿಟ್ಟು ಫೋನ್ ಮಾಡ್ದ. ಬಂದು ಬಂದು ಹೋಯ್ತಾ ಇದ್ದ. ಬಂದು ಹೋದ್ಮೇಲೆ ಅವರು ಬರ್ ಹೇಳಿದ್ರು, ಇವನು ಹೋಗಿದ್ದ, ಇವ್ನು ಬಂದು ಬರ್ ಹೇಳ್ದ. ನಾನು ಫೋನ್ ಮಾಡ್ತಾವ್ರೆ ಓನರು, ಹೋಗಪ್ಪ ಅಂತ ನಾನು ಅಂದೆ. ಅಮಾಸೆ ದಿಸ್ಲೆ ನನ್ನ ಮಗ ಖಾಲಿ ಆದ. ಅಮಾಸೆ ದಿಸ್ಲೆ ಅವನೇ ಫೋನ್ ಮಾಡ್ದ. ಮಾಡ್ರು ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಹೋಯ್ತಾನಲ್ಲ ಬತ್ತಾನಲ್ಲ ಅಂತ ಸುಮ್ಕಾದ.
ಹೋಟೆಲ್ ಮಾಲೀಕ ಉಮೇಶ್ ಅವರ ವಿವಾಹಿತ ಮಗಳ ಜೊತೆ raghavendra ನಿಗೆ ಪ್ರೀತಿ ಇತ್ತಂತೆ. ಈ ಕಾರಣಕ್ಕಾಗಿಯೇ ಪ್ರೀ ಪ್ಲಾನ್ ಮಾಡಿ ಉಮೇಶ ಕೊಲೆಗೈದಿದ್ದಾನೆಂದು raghavendra ನ ಪೋಷಕರು ಆರೋಪಿಸುತ್ತಿದ್ದಾರೆ.
ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಕಳೆದ 20 ದಿನಗಳ ಹಿಂದೆ ಕೆಆರ್ ನಗರ ವ್ಯಾಪ್ತಿಯ ಒಬ್ಬ ಯುವಕ, ಕುಂಬಾರ ಸಮುದಾಯದ raghavendra ಎಂಬ ಯುವಕ KRS Kerala military ಹೋಟ್ಲ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ. 8 ವರ್ಷದಿಂದ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದ. ಆದರೆ ಕಳೆದ 20 ದಿನಗಳ ಹಿಂದೆ ಆ ಹೋಟೆಲ್ ಮಾಲೀಕ ಅವರ family ಗೆ ಫೋನ್ ಮಾಡಿ, ಅದು ಬೆಳಗಿನ ಜಾವ 5 ಗಂಟೆಗೆ ಫೋನ್ ಮಾಡಿ, ನಿನ್ನ ಮಗ ನಿನ್ನೆಯಿಂದ ಕಾಣೆಯಾಗಿದ್ದಾನೆ ಬನ್ನಿ ಅಂತೇಳಿ ಕರೆಸಿದ್ರು.
ಮನೆಗೆ ಆಸರೆಯಾಗಿದ್ದ ಮಗ ನಾಪತ್ತೆಯಾಗಿರೋದ್ರಿಂದ ಹೆತ್ತವರು ಕಂಗಾಲಾಗಿದ್ದು, ಅತ್ತ ಹೋಟೆಲ್ ಮಾಲೀಕನೇ ಕೊಲೆಗೈದಿರುವ ಆರೋಪ ಮಾಡ್ತಿದ್ದು, ತನಿಖೆ ಬಳಿಕ ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿದೆ. Anand, Republic Kannada, Mandya.
ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಯುವಕನೊಬ್ಬ ದಿಢೀರಾಗಿ ನಾಪತ್ತೆ ಆಗಿದ್ದಾನೆ. ಆತ ಕಣ್ಮರೆಯಾಗಿ 20 ದಿನ ಕಳೆದರೂ ಕೂಡ ಪೊಲೀಸರು ಇನ್ನೂ ಏನು ಕ್ರಮ ಕೈಗೊಂಡಿಲ್ಲ ಅಂತ ಯುವಕನ ಕುಟುಂಬಸ್ಥರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ.
ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದ ಯುವಕ ಕಣ್ಮರೆ. ಆ ಯುವಕನಿಗೆ ವಿವಾಹಿತೆ ಜೊತೆ ಇತ್ತಂತೆ ಲವ್.
ಯುವಕನೊಬ್ಬ ಕಳೆದ 20 ದಿನಗಳಿಂದ ನಿಗೂಢವಾಗಿ ನಾಪತ್ತೆಯಾಗಿದ್ದು ಆತನನ್ನ ಕೊಲೆ ಮಾಡಲಾಗಿದೆ ಎಂದು ಪೋಷಕರು ಆರೋಪಿಸಿದ್ದು, ಈ ಘಟನೆ Mandya ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ನಡೆದಿದೆ. ಈ ಫೋಟೋದಲ್ಲಿ ಕಾಣ್ತಿರೋ raghavendra ನಾಪತ್ತೆಯಾಗಿದ್ದು, ಈತ ಕೆಲಸ ಮಾಡಿಕೊಂಡಿದ್ದ ಹೋಟೆಲ್ ಮಾಲೀಕನ ವಿರುದ್ಧವೇ ಪೋಷಕರು ಕೊಲೆ ಆರೋಪ ಹೊರಿಸುತ್ತಿದ್ದಾರೆ. raghavendra ಮೂಲತಃ mysore ಜಿಲ್ಲೆ ಕೆಆರ್ ನಗರ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮದ ನಿವಾಸಿ. ಕಳೆದ 8 ವರ್ಷದಿಂದ ಕೆಆರ್ಎಸ್ ಗ್ರಾಮದ ಕೇರಳಪುರ ಹಿಂದೂ ಮಿಲಿಟರಿ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ. ಆಗಸ್ಟ್ 10ರಂದು ನಾಪತ್ತೆಯಾಗಿದ್ದಾನೆಂದು ಹೋಟೆಲ್ ಮಾಲೀಕ ಉಮೇಶ್ ಯುವಕನ ಪೋಷಕರಿಗೆ ಮಾಹಿತಿ ನೀಡಿದ್ದ. ಆತನೇ ಕೆಆರ್ಎಸ್ ಪೊಲೀಸ್ ಠಾಣೆಗೆ ಕರೆದೊಯ್ದು ಮಿಸ್ಸಿಂಗ್ ದೂರು ಕೊಡಿಸಿದ್ದ. ಇದೀಗ ಹೋಟೆಲ್ ಮಾಲೀಕ ಉಮೇಶ್ ವಿರುದ್ಧವೇ ಕೊಲೆ ಆರೋಪ ಕೇಳಿ ಬಂದಿದೆ.
ನನ್ನ ಮಗ ಎಲ್ಲ 20 ದಿವಸ ಆಯಿತು ಅಪ್ಪ. 20 ದಿವಸ ಆದಮೇಲೆ ಅವನೇ ಫೋನ್ ಮಾಡ್ದ. ಫೋನ್ ಮಾಡಿ ನಿನ್ನ ಮಗ ಖಾಲಿ ಆಗವನೆ, ಎಲ್ಲ ಹೋಗವನೆ, 20 ದಿವಸ ಆಗದೆ ಖಾಲಿ ಆಗವನೆ ಅಂತ ಅಂದ್ಬಿಟ್ಟು ಫೋನ್ ಮಾಡ್ದ. ಬಂದು ಬಂದು ಹೋಯ್ತಾ ಇದ್ದ. ಬಂದು ಹೋದ್ಮೇಲೆ ಅವರು ಬರ್ ಹೇಳಿದ್ರು, ಇವನು ಹೋಗಿದ್ದ, ಇವ್ನು ಬಂದು ಬರ್ ಹೇಳ್ದ. ನಾನು ಫೋನ್ ಮಾಡ್ತಾವ್ರೆ ಓನರು, ಹೋಗಪ್ಪ ಅಂತ ನಾನು ಅಂದೆ. ಅಮಾಸೆ ದಿಸ್ಲೆ ನನ್ನ ಮಗ ಖಾಲಿ ಆದ. ಅಮಾಸೆ ದಿಸ್ಲೆ ಅವನೇ ಫೋನ್ ಮಾಡ್ದ. ಮಾಡ್ರು ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಹೋಯ್ತಾನಲ್ಲ ಬತ್ತಾನಲ್ಲ ಅಂತ ಸುಮ್ಕಾದ.
ಹೋಟೆಲ್ ಮಾಲೀಕ ಉಮೇಶ್ ಅವರ ವಿವಾಹಿತ ಮಗಳ ಜೊತೆ raghavendra ನಿಗೆ ಪ್ರೀತಿ ಇತ್ತಂತೆ. ಈ ಕಾರಣಕ್ಕಾಗಿಯೇ ಪ್ರೀ ಪ್ಲಾನ್ ಮಾಡಿ ಉಮೇಶ ಕೊಲೆಗೈದಿದ್ದಾನೆಂದು raghavendra ನ ಪೋಷಕರು ಆರೋಪಿಸುತ್ತಿದ್ದಾರೆ.
ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಕಳೆದ 20 ದಿನಗಳ ಹಿಂದೆ ಕೆಆರ್ ನಗರ ವ್ಯಾಪ್ತಿಯ ಒಬ್ಬ ಯುವಕ, ಕುಂಬಾರ ಸಮುದಾಯದ raghavendra ಎಂಬ ಯುವಕ KRS Kerala military ಹೋಟ್ಲ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ. 8 ವರ್ಷದಿಂದ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದ. ಆದರೆ ಕಳೆದ 20 ದಿನಗಳ ಹಿಂದೆ ಆ ಹೋಟೆಲ್ ಮಾಲೀಕ ಅವರ family ಗೆ ಫೋನ್ ಮಾಡಿ, ಅದು ಬೆಳಗಿನ ಜಾವ 5 ಗಂಟೆಗೆ ಫೋನ್ ಮಾಡಿ, ನಿನ್ನ ಮಗ ನಿನ್ನೆಯಿಂದ ಕಾಣೆಯಾಗಿದ್ದಾನೆ ಬನ್ನಿ ಅಂತೇಳಿ ಕರೆಸಿದ್ರು.
ಮನೆಗೆ ಆಸರೆಯಾಗಿದ್ದ ಮಗ ನಾಪತ್ತೆಯಾಗಿರೋದ್ರಿಂದ ಹೆತ್ತವರು ಕಂಗಾಲಾಗಿದ್ದು, ಅತ್ತ ಹೋಟೆಲ್ ಮಾಲೀಕನೇ ಕೊಲೆಗೈದಿರುವ ಆರೋಪ ಮಾಡ್ತಿದ್ದು, ತನಿಖೆ ಬಳಿಕ ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿದೆ.
20 ದಿವಸದಿಂದಲೇ.
Anand, Republic Kannada, Mandya.